ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಎಂದಿನಂತೆ ಪೋಷನ್ ಮಾ ಅಥವಾ ಪೋಷನ್ ಮಾಸಾಚರಣೆ ಜನ್ ಆಂದೋಲನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಮತ್ತೆ ಹೋಗೋಣ. ಮೂರು ಅಡ್ಡಗೆರೆ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗತ್ತೆ. ಅದಾದ ನಂತರ ಡಾಟಾ ಎಂಟ್ರಿ ತೋರಿಸುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ ಡಾಟಾ ಎಂಟ್ರಿ ಹಾಕಿ ತೋರಿಸುತ್ತೆ. ಸೈನ್ ಇನ್ ಕೊಡಿ, ಯೂಸರ್ ನೇಮು ಪಾಸ್ವರ್ಡ್ ಒಂದಿರುತ್ತೆ. ಲಾಗಿನ್ ಆಗಿ ಎಂಟ್ರಿ ಕೊಡಿ. ಇವತ್ತೊಂದು ಥೀಮ್ ಮತ್ತೆ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇವತ್ತಿನ ಸೆಲೆಕ್ಟ್ ಮಾಡ್ಕೊಂಥ ಥೀಮು ಪೋಷನ್ ಬಿ ಪಡಾಯಿ ಬಿ ಅಂತ ಹೇಳಿ. ಸೊ ನಾವಿಲ್ಲಿ block level select activity select ಮಾಡ್ಕೋಬೇಕಾಗತ್ತೆ. ಪ್ರೀ ಸ್ಕೂಲ್ ರೆಡಿನೆಸ್ ಅಂತ ಹೇಳಿಬಿಟ್ಟು ನಾನು ಆ್ಯಕ್ಟಿವಿಟಿ ಅಟ್ WC ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಬ್ಲಾಕ್ ಲೆವೆಲ್ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಬ್ಲಾಕ್ ಹೋಗಲ್ಲ ಈ ಸತಿ, AWC ಹೋಗ್ತೀನಿ. AWCಯಲ್ಲಿ ಹೋದಾಗ ಯಾವ ಅಂಗನವಾಡಿಗಳಲ್ಲಿ ಮಾಡ್ತಾಯಿದ್ದೀರಾ ನೀವು ಅಂತ ಹೇಳಿಬಿಟ್ಟು ತೋರಿಸುತ್ತೆ. ಸೊ ನಾವಿಲ್ಲಿ ಸಾಲಾಗಿ ಕೊಟ್ಟಿರ್ತಾರೆ. ನಮ್ಮ ಯಾವ ಸಂಬಂಧಪಟ್ಟ ಅಂಗನವಾಡಿಗಳನ್ನು ನಾವು ಆಯ್ಕೆ ಮಾಡಿಕೊಂಡು ನಾವು ಅದನ್ನು ತೋರಿಸ್ಬೇಕಾಗತ್ತೆ. ಸೊ ಇದಾದ ನೆಕ್ಸ್ಟು ನಾವು ಅದನ್ನು ಕ್ಲಿಕ್ ಕೊಟ್ಟುಕೊಂಡು ಅಂಗನವಾಡಿ ಹೆಸರನ್ನು ನಾವು ಬರೆದಿಟ್ಕೊಳ್ತೀವಿ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಹೆಚ್ಚು ಜನ ಎಷ್ಟು ನೀವು ಸಬ್ಸ್ಕ್ರೈಬ್ ಮಾಡ್ತೀರೋ ಅಷ್ಟು ನನಗೆ ಉತ್ತೇಜನ ಸಿಗುತ್ತೆ. ನಾನು ನೆಕ್ಸ್ಟ್ ವೀಡಿಯೋಗಳು ಮಾಡೋಕ್ಕೆ ಹೆಚ್ಚಿನ ಹೆಚ್ಚಿನ ವಿಷಯಗಳನ್ನು ನಿಮಗೆ ನಾನು ಹೇಳ್ಕೊಡ್ಲಿಕ್ಕೆ ನನಗೆ ಗೊತ್ತಿರೋ ಅಷ್ಟು ನಾನು ಹೇಳ್ಕೊಡ್ತೀನಿ. ಸೊ ಈಗ ಆ್ಯಕ್ಟಿವಿಟಿ ಸೆಲೆಕ್ಟ್ ಮಾಡಿದ್ದೆ, ಅದು ಡಿಲೀಟ್ ಆಗಿದೆ. AW select ಆದಮೇಲೆ ಅದು ಆ್ಯಕ್ಟಿವಿಟಿ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ನಾ ಪ್ರೀ ಸ್ಕೂಲ್ ರೆಡಿನೆಸ್ ಆ್ಯಕ್ಟಿವಿಟಿ ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಂಡಿದ್ದೆ, ಅದೇ ಸೆಲೆಕ್ಟ್ ಮಾಡ್ಕೊಡ್ತೀನಿ. ಮತ್ತು ಡೇಟು 14 ಸೆಟ್ ಕೊಡಿ, ಟು ಡೇಟು 14 ಸೆಟ್ ಕೊಡಿ. ಇಲ್ಲಿ ಆ್ಯಸ್ ಯೂಶ್ವಲ್ ಅಡಲ್ಟು, ಮೇಲು ಫೀಮೇಲು ಎಷ್ಟು ಜನ ಇದ್ದಾರೋ ಅದನ್ನು ಅಷ್ಟೂ ನಂಬರ್ಸ್ಗಳನ್ನು ಹಾಕಿ. 5 ಇದ್ದರೆ 5 ಹಾಕಿ, ಸಾರಿ ಅಲ್ಲಿ 5 ಅಲ್ಲ, 5 55 ಬಂತು, 55 ಅಲ್ಲ 5. ನೆಕ್ಸ್ಟು ಇಲ್ಲಿ 10, ಈ ಥರ ನಂಬರ್ಸ್ಗಳನ್ನು ನೀವು ಹಾಕ್ಕೊಳ್ತಾ ಹೋಗಿ. ಆಮೇಲೆ ತದನಂತರದಲ್ಲಿ ನಾವು ಫೋಟೋಸನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಈ ಫೋಟೋಸನ್ನು ಅಪ್ಲೋಡ್ ಮಾಡಿದ್ಮೇಲೆ ಅದು ಹೇಗೆ ಅಂತಂದರೆ, ನಮ್ಮ ನಮ್ಮ ಸರ್ಕಲ್ಗಳಲ್ಲಿ ನಾವೆಷ್ಟು ಫೋಟೋಸನ್ನು ನಾವೆಷ್ಟು ಆ್ಯಕ್ಟಿವಿಟಿ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಅದು ಮೇಲೆ ಗೊತ್ತಾಗುತ್ತೆ. ಸೊ ನಾವು ಎಷ್ಟು ಫೋಟೋಸ್ನ ಅಪ್ಲೋಡ್ ಮಾಡ್ತೀವೋ ನಮ್ಮ ಹೆಸರನ್ನು ಅಲ್ಲಿ ಉಳಿತಾ ಹೋಗುತ್ತೆ, ನಮ್ಮ ಇವೆಂಟ್ಗಳನ್ನು ಎಷ್ಟು ಅನ್ನೋದಷ್ಟು ಉಳಿತಾ ಹೋಗುತ್ತೆ. ಸೊ ನೀವು ಆದಷ್ಟು ಬೇಗ ನೀವು ಫೋಟೋಸ್ನ ಸೆಲೆಕ್ಟ್ ಮಾಡಿ ಅದರ ಮೇಲೆ ಹಾಕಿ, ಆಯಿತಾ. ನೆಕ್ಸ್ಟು ಡಿಸ್ಕ್ರಿಪ್ಷನ್ನು ನಿಮಗೆ ಗೊತ್ತಿದ್ದರೆ ಬರೀರಿ, ಇಲ್ಲ ಡಿಸ್ಕ್ರಿಪ್ಷನ್ ಗೊತ್ತಾಗಲಿಲ್ಲ ಅಂದರೆ ಬಿಟ್ಬಿಡಿ, ಅದು ಕನ್ನಡದಲ್ಲಿ ಬರೀಲಿಕ್ಕೆ ಬರೋದಿಲ್ಲ. ಸೊ ಹೀಗೆ ಇದೇ ಥರನೇ ನಾನು ಪೋಷನ್ ಬಿ ಪಡಾಯಿ ಬಿ ಅಂತ ಹೇಳಿಬಿಟ್ಟು ಹಾಕಿದ್ದೀನಿ. ಅದೇ ನೆಕ್ಸ್ಟು ಪ್ರೀ ಸ್ಕೂಲ್ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ ನಾನು. ಸೊ ಪ್ರೀ ಸ್ಕೂಲ್ ನೆಕ್ಸ್ಟ್ ಇದನ್ನು ಸಬ್ಮಿಟ್ ಕೊಡಬೇಕಾಗತ್ತೆ. ಸಬ್ಮಿಟ್ ಕೊಟ್ಕೊಂಡು ಅದು ಅಪ್ಲೋಡ್ ಸಕ್ಸಸ್ಫುಲಿ ಅಂತ ಹೇಳಿ ತೋರಿಸುತ್ತೆ.
ಪ್ರೀ ಸ್ಕೂಲ್ ಎಜುಕೇಷನ್ ಅಂತ ಕೊಟ್ಟಿದ್ದೀನಿ. ನೆಕ್ಸ್ಟ್ ಸಬ್ಮಿಟ್ ಕೊಡ್ತೀನಿ. ಸೊ ಸಕ್ಸಸ್ಫುಲಿ ಸಬ್ಮಿಟೆಡ್ ಅಂತ ಹೇಳಿ ಕೊಟ್ಟು ತೋರಿಸುತ್ತೆ. ಇದೇ ಥರ ನೆಕ್ಸ್ಟು ನಾವು ಮತ್ತೊಂದು ಆ್ಯಕ್ಟಿವಿಟಿ ಮಾಡಬೇಕಾಗತ್ತೆ. ಮತ್ತು ಸೆಲೆಕ್ಟ್ ಥೀಮ್ ಅಂತ ತಗೊಂಡಿದ್ದೀನಿ. ಅದರಲ್ಲಿ ಮತ್ತು ನಾನು ತೋರಿಸ್ತಕ್ಕಂಥ ಫಸ್ಟು ಅಷ್ಟು ಸೆಲೆಕ್ಟ್ ಮಾಡ್ಕೊಳ್ತೀನಿ, ಇಲ್ಲಿ ಯಾವುದಿದೆ ಅಂತ ಹೇಳಿ. ಈ ಸತಿ ನಾನು ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಅಂತ ಹೇಳಿ ತೊಗೊಂಡಿದ್ದೀನಿ, ನೋಡೋಣ ಅಂತ ಹೇಳಿಬಿಟ್ಟು. ಮತ್ತು ತಿರುಗಿ ಬ್ಲಾಕ್ ಲೆವೆಲ್ಲು ಅಥವಾ AWC. So ನಾನು AWC ತೊಗೊಂಡಿದ್ದೀನಿ. AWC ನಿಮ್ಮ ಅಂಗನವಾಡಿ ಸಂಬಂಧಪಟ್ಟಂತೆ ಯಾವುದಾದ್ರು ಇರುತ್ತೋ ಇದು ಅಷ್ಟು ಲಿಸ್ಟ್ ಇದೆ. ಆ ಲಿಸ್ಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ನೀವು ನಿಮ್ಮ ಅಂಗನವಾಡಿ ತಗೊಂಡ ಫೋಟೋಗಳನ್ನು ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ನೆಕ್ಸ್ಟ್ ಒನು ಇಲ್ಲಿ ಏಕ್ ಪೇಡ್ ಮಾ ಕಾ ನಾಮ್ ಪ್ಲಾಂಟೇಷನ್ ಅಲಾಂಗ್ ವಿತ್ ಅಂತ ಹೇಳಿ ತೋರಿಸುತ್ತೆ. ಡೇಟ್ನ ಸೆಟ್ ಮಾಡ್ಕೊಳ್ಳಿ ಮತ್ತು ಟು ಡೇಟನ್ನು ಮತ್ತೆ ಸೆಟ್ ಮಾಡ್ಕೊಳ್ಳಿ. So as usual participation details, male ಮತ್ತು ಫೀಮೇಲು ಅಡಲ್ಟ್ ಎಷ್ಟು ಜನ ಬಂದಿದ್ದಾರೆ, ಆಮೇಲೆ ಫೀಮೇಲ್ ಎಷ್ಟು ಜನ ಬಂದಿದ್ದಾರೆ ಮೇಲೆ ಫೀಮೇಲಲ್ಲಿ. ಸೊ ಅದು ನೆಕ್ಸ್ಟು ಚಿಲ್ಡ್ರನ್ಸ್ ಎಷ್ಟು ಜನ ಬಂದಿದ್ದಾರೆ. ಇಲ್ಲಿ ನಾನು ಎಷ್ಟು ಹಾಕ್ತೀನಿ, 5 ಹಾಕ್ತೀನಿ. ಅದು ನೆಕ್ಸ್ಟು ನಾನು ಇಲ್ಲಿ ಒಂದು 10 ಹಾಕ್ತೀನಿ. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇದರಲ್ಲಿ ಫೋಟೋಸ್ ಅಷ್ಟೇ ಅಪ್ಲೋಡ್ ಮಾಡೋಕ್ಕಾಗತ್ತೆ, ಬಿಟ್ಟರೆ ವೀಡಿಯೋಸನ್ನು ನಾವು ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ. ಸೊ ಮತ್ತು ನಾವು ಏನು ಮಾಡಬೇಕು, ಬ್ರೌಸ್ ಫೈಲ್ಸಿಗೆ ಹೋಗ್ಬೇಕು, ಅಪ್ಲೋಡ್ ಫೀಚರಿಗೆ ಹೋಗ್ಬೇಕು, ಗ್ಯಾಲ್ರಿಗೆ ಹೋಗಬೇಕು. ಗ್ಯಾಲ್ರಿಗೆ ಹೋದಾದಮೇಲೆ ಅಲ್ಲಿ ನಮಗೆ ಫೋಟೋ ಸಿಗುತ್ತೆ, ಅದನ್ನು ಬೇಕಾದ್ರೆ ನಾವು ಅಪ್ಲೋಡ್ ಮಾಡ್ಬೋದು. ಮತ್ತು ಧನ್ಯವಾದಗಳು.